ಈ ವಿಡಿಯೋದಲ್ಲಿ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಶಿಕ್ಷಕರ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇವು ಈಗ ತೋರಿಸ್ತಕ್ಕಂಥ ಹೊಸ ಹುದ್ದೆ ಹುದ್ದೆ ಜೊತೆಗೆ ಅನುದಾನ ರಹಿತ ಶಾಲೆಗಳು ಕೂಡ ನೋಡೋಣ, ಕಾಲೇಜುಗಳಲ್ಲೂ ಕೂಡ ನೋಡೋಣ. ಜೊತೆಗೆ ಆಳ್ವಾಸ್ ಮೂಡುಬಿದಿರೆ ಆಳ್ವಾಸ್ ಕಾಲೇಜ್ ಆವರಣದಲ್ಲಿ ಬೃಹತ್ ಉದ್ಯೋಗ ಮೇಳ ಇದೆ. ಸೊ ಪದವೀಧರರಿಗೂ ಕೂಡ ಅವಕಾಶ ಇದೆ. ಸೊ ಅದ್ರ ಬಗ್ಗೆ ಕೂಡ ನೋಡೋಣ. ಇನ್ನೊಂದು ಜೂನ್ ಇಪ್ಪತ್ತಾರರಂದು ನೇರ ಸಂದರ್ಶನ ಇದೆ, ಅದರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿ ಇದಾವೆ, ಅದಕ್ಕೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ಕೂಡ ನೋಡೋಣ. ಇವೆಲ್ಲವನ್ನ ಸುದೀರ್ಘವಾಗಿ ನೋಡೋಣ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಜೂನ್ ಇಪ್ಪತ್ತಾರರಂದು ನೇರ ಸಂದರ್ಶನ ಇದೆ, ಅದ್ರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಮೊದಲನೇದಾಗಿ ಹೊಸದಾಗಿ ಬಿಟ್ಟಿರ್ತಕ್ಕಂಥ ಅನುದಾನಿತ ಶಾಲೆ ಹುದ್ದೆ ಹುದ್ದೆ ಬಗ್ಗೆ ನೋಡೋಣ. ಸೊ ಇದು ಬಂದ್ಬಿಟ್ಟು ಶ್ರೀ ಹನುಮಾನ್ ವಿದ್ಯಾವರ್ಧಕ ಸಂಘ, ಕೋರವಾರ, ತಾಲೂಕ್ ದೇವರಹಿಪ್ಪರಗಿ, ಜಿಲ್ಲೆ ವಿಜಯಪುರ. ಸೊ ಕಾಣಿಸ್ತಾ ಇದೆ ಅನ್ಕೊಂಡಿದ್ದೇನೆ. ಇಲ್ಲಿ ಅನುದಾನಿತ ಶಾಲೆ ಇದು. ಇದು ಇವತ್ತೇ ಬಿಟ್ಟಿದ್ದಾರೆ ಅದನ್ನ ಹೊಸದಾಗಿ. ತಾಲೂಕ್ ದೇವರಹಿಪ್ಪರಗಿ, ಜಿಲ್ಲೆ ವಿಜಯಪುರ. ಸೊ ಇಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿ ಇದಾವೆ ಅಂತಂದ್ರೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡ್ರಿ. ಸುಮಾರು ಹುದ್ದೆಗಳು ಖಾಲಿ ಇದಾವೆ ಇಲ್ಲಿ. ಇಂಗ್ಲೀಷು, ವಿಜ್ಞಾನ, ಹಿಂದಿ, ಫಿಸಿಕಲ್ ಎಜುಕೇಶನು ಎಲ್ಲ ಖಾಲಿ ಇದಾವೆ ನೋಡಿ. ಇಂಗ್ಲೀಷ್ ಖಾಲಿ ಇದೆ, ನಿಮ್ಗೆ ಗೊತ್ತಿದೆ. B A B Ed optional English ಇರಬೇಕು. ಪರಿಶಿಷ್ಟ ಜಾತಿಗೆ ಮೀಸಲಿದೆ, ಎಸ್ ಸಿಗೆ ಮೀಸಲಿದೆ. ಕನ್ನಡ ಮೀಡಿಯಂ ಸ್ಕೂಲ್ ಇದು. ಸೊ Salary ಬಂದ್ಬಿಟ್ಟು ಐವತ್ನಾಲ್ಕು ಸಾವಿರದ ಒಂದೂರ ಎಪ್ಪತ್ತೈದು ರೂಪಾಯಿ, ತೊಂಬತ್ತೊಂಬತ್ತು ಸಾವಿರದ ನಾಲ್ಕುನೂರು ರೂಪಾಯಿ. ನೆಕ್ಸ್ಟು ವಿಜ್ಞಾನ ಸಿ ಬಿ ಜೆಡ್ ಖಾಲಿ ಇದೆ. B S C B Ed C B Z ಇರಬೇಕು ಸಬ್ಜೆಕ್ಟು. ಇದು ಜನರಲ್ ಇದೆ ನೋಡ್ರಿ. ಎರಡು ಹುದ್ದೆ ಅದಾವ ನೋಡ್ರಿ ಟೋಟಲ್, ಸಾರಿ ಸೂಚ್ಯಾಂಕ ಅದು. ಆ್ಯಂಡ್ ಇಲ್ಲಿ ಏನು ಅಂತಂದ್ರೆ ಸಹ ಶಿಕ್ಷಕರು ಸಿ ಬಿ ಜೆಡ್ ಹುದ್ದೆ, ಕನ್ನಡ ಮೀಡಿಯಂ ಸ್ಕೂಲ್ ಇದೆ, ಜನರಲ್ಲು, ಯಾರು ಬೇಕಾದ ಅರ್ಜಿ ಸಲ್ಲಿಸೋದು, ಸರ್ಕಾರಿ ಸ್ಕೇಲು. ಆ್ಯಂಡ್ ನೆಕ್ಸ್ಟ್ ಏನಪ್ಪಾ ಅಂತ ಕೇಳಿದ್ರೆ ಇಲ್ಲಿ ಸಹ ಶಿಕ್ಷಕರು ಹಿಂದಿ ಕೂಡ ಒಂದು ಖಾಲಿ ಇದೆ, B A B Ed. So ಇದು ಪರಿಶಿಷ್ಟ ಪಂಗಡಕ್ಕೆ ಮೀಸಲಿದೆ, ಎಸ್ ಟಿ. ಸೊ Salary ಮಾತ್ರ ಸೇಮ್ ಇರುತ್ತೆ, ಗೌರ್ಮೆಂಟ್ Salary. ಆ್ಯಂಡ್ ಸಹ ಶಿಕ್ಷಕರು ದೈಹಿಕ ಶಿಕ್ಷಣ, ಯಾರೋ ಒಬ್ರು ಕೇಳ್ತಾ ಇದ್ರು ದೈಹಿಕ ಶಿಕ್ಷಣ ಬಗ್ಗೆ ಕೇಳ್ತಾ ಇದ್ರು, ಹಿಂದಿನೂ ಕೂಡ ಕೇಳ್ತಾ ಇದ್ರು. ದೈಹಿಕ ಶಿಕ್ಷಣ physical education B A B P Ed, ಇದು ಮೀಸಲಾತಿ ರಹಿತ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಯಾವುದೇ ಮೀಸಲಾತಿ ಇಲ್ಲ ರೀ. ಸೊ ಜನರಲ್ ಮೆರಿಟ್ದವರು ಕೂಡ ಅಪ್ಲೈ ಮಾಡ್ಬೋದು. ಸೊ ಇದು ಕೂಡ ಕನ್ನಡ ಮೀಡಿಯಂ ಸ್ಕೂಲ್ ಇದೆ. ಸೊ ನೋಡಿ, ನೀವು ಎಲಿಜಿಬಲ್ ಇದ್ದರೆ ಅಪ್ಲೈ ಮಾಡ್ಬೋದು. ಇವತ್ತೇ ಪ್ರಕಟ ಆಗಿರ್ತಕ್ಕಂಥದ್ದು ಇದು. ಇಪ್ಪತ್ತೊಂದು ದಿನಗಳ ಒಳಗಾಗಿ ಅರ್ಜಿ ಸಲ್ಲಿಸ್ತಕ್ಕಂಥ ಅರ್ಹ ಅಭ್ಯರ್ಥಿಗಳು ಹದಿನೈದು ನೂರು ರೂಪಾಯಿ ಡಿ ಡಿಯನ್ನು ತೆಗೆಸ್ಬೇಕಂತ ನೋಡ್ರಿ. ಹದಿನೈದು ನೂರು ರೂಪಾಯಿ.
ಅರ್ಹ ಅಭ್ಯರ್ಥಿಗಳು ಹದಿನೈದು ರೂಪಾಯಿ ಡಿ ಡಿಯನ್ನು. ಆಮೇಲೆ ಎಸ್ ಸಿ ಎಸ್ ಟಿ ಇರ್ತಾರಲ್ರಿ, ಅವರು ಬರೀ ಐದುನೂರು ರೂಪಾಯಿ. ಎಸ್ ಸಿ ಎಸ್ ಟಿ ಇದ್ದರೆ ಬರೀ ಐದುನೂರು ರೂಪಾಯಿ ಡಿ ಡಿ ತೆಗೆಸ್ಬೇಕ್ರಿ. ಎಸ್ ಸಿ ಎಸ್ ಟಿ ಬಿಟ್ಟು ಉಳ್ಕಿದ ಎಲ್ಲ ಜಾತಿಯವರು ಹದಿನೈದು ರೂಪಾಯಿ, ಎಸ್ ಸಿ ಎಸ್ ಟಿ ಮಾತ್ರ ಐದುನೂರು ರೂಪಾಯಿ ತೆಗೆಸಿದ್ರೆ ಸಾಕು. ಜೊತೆಗೆ ಯಾರ ಹೆಸರಲ್ಲೇ ತೆಗೆಸ್ಬೇಕು ಅಂತಂದ್ರೆ ಅಧ್ಯಕ್ಷರು ಶ್ರೀ ಹನುಮಾನ್ ವಿದ್ಯಾವರ್ಧಕ ಸಂಘ ಕೋರವಾರ, ಎಸ್ ಎಚ್ ವಿ ವಿ ಸಂಘ ಕೋರವಾರ ಅಂತ ಕೊಟ್ಟಿದ್ದಾರೆ. ಇದು ಇರೋದು ಎಲ್ಲಿ ಅಂತಂದ್ರೆ ಕೋರವಾರ ತಾಲೂಕು ದೇವರಹಿಪ್ಪರಗಿ, ಜಿಲ್ಲೆ ವಿಜಯಪುರ. ಇವರ ಹೆಸರಿನಲ್ಲಿ ಪಡಿಬೇಕಾಗತ್ತೆ. ಆಮೇಲೆ ಇನ್ನೊಂದೇನು ಅಂತಂದ್ರೆ ನಕಲು ಪ್ರಮಾಣ ಪತ್ರಗಳನ್ನ ಮತ್ತೆ ಅರ್ಜಿಯ ಒಂದು ಪ್ರತಿಯನ್ನ ಅಧ್ಯಕ್ಷರಿಗೆ ಸಲ್ಲಿಸಬೇಕಾಗತ್ತೆ. ಅರ್ಜಿಯ ಇನ್ನೊಂದು ಪ್ರತಿಯನ್ನ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ವಿಜಯಪುರ ಇವರಿಗೆ ಸಲ್ಲಿಸಬೇಕಾಗತ್ತೆ. ಸೊ ನಿಮಗೆ ಹೆಲ್ಪ್ ಆಗಲಿ. ಈಗೇನಾಗುತ್ತೆ, ನೀವು ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಏನಾದರೂ ಡೌಟ್ಸ್ ಇರ್ತವೆ. ಸೊ ಆ ಡೌಟ್ಸನ್ನು ಪರಿಹಾರ ಮಾಡಲಿಕ್ಕೆ ಇಲ್ಲಿ ಅವ್ರು ಸಹಿ ಕೂಡ ಮಾಡಿದ್ದಾರೆ ನೋಡ್ರಿ. ಇದು ಇವತ್ತೇ ಪ್ರಕಟ ಆಗಿರ್ತಕ್ಕಂಥದ್ದು. ಅಧ್ಯಕ್ಷರು ಶ್ರೀ ವಿದ್ಯಾವರ್ಧಕ ಎಲ್ಲ ಕೊಟ್ಟಿದ್ದಾರೆ. ದೂರವಾಣಿ ಸಂಖ್ಯೆ ಕೂಡ ಇದ್ದಾರೆ, ನೋಟ್ ಮಾಡ್ಕೊಳ್ಳಿ. Nine double four nine one seven eight one three two. ಇನ್ನೊಂದು ನಂಬರ್ ಕೂಡ ಕೊಟ್ಟಿದ್ದಾರೆ, nine double four eight six four double five eight two ಅಂತ ಕೊಟ್ಟಿದ್ದಾರೆ ನೋಡ್ರಿ. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಸಲ್ಲಿಸ್ಬೋದು. ಇನ್ನು ನಾವು ಮುಂದಿನ ಒಂದು ಹುದ್ದೆ ಸುದ್ದಿಗೆ ಹೋಗೋಣ. ಬಾಗಲಕೋಟ್ ಜಿಲ್ಲೆಯ ಬೀಳಗಿ ಖಾಸಗಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಈ ಕೆಳಗಿನ ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳಿದ್ದಾರೆ. ಸೊ ನಿನ್ನೆ ಒಬ್ರು ವಾರ್ಡನ್ ಕೇಳ್ತಾ ಇದ್ರು, ಹಾಸ್ಟೆಲ್ ವಾರ್ಡನ್ ಅಂತ ಹೇಳ್ತಾ ಇದ್ರೆ ಎರಡು ಹುದ್ದೆ ಖಾಲಿ ಇದಾವೆ. So any degree pass or fail ಅಂತ ಕೊಟ್ಟಿದ್ದಾರೆ. ಪಾಸ್ ಆಗಿರ್ತೀರಿ ಬಿಡ್ರಿ. ಆಸಕ್ತರು ಸಂಪರ್ಕಿಸಿ ಅಂತ ಹೇಳಿದ್ದಾರೆ. ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, nine seven four double zero double four double zero one ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದು ಕೇಳಿದ್ದಾರೆ. ಸೊ ಇನ್ನೊಂದು ಇದು M D R S Morarji Desai ವಸತಿ ಶಾಲೆ ತಿಪಟೂರು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಟಿ ತಿಪಟೂರು ಅಂತ ಬರ್ತದೆ. ಅಲ್ಲಿ ಕೆಲವೊಂದು ಪೋಸ್ಟ್ಗಳು ಖಾಲಿ ಇದಾವೆ. ಒಂದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ. ಪ್ರಿನ್ಸಿಪಾಲ್ ಕೊಟ್ಟಿರ್ಬೋದು ಮೋಸ್ಟ್ಲಿ ಇದು eight one nine double seven four double five two eight ಒಂದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಸೊ ಯಾವ್ಯಾವ ಪೋಸ್ಟ್ಗಳು ಖಾಲಿ ಇದಾವೆ ಅಂತ ನೋಡ್ತಾ ಹೋಗೋಣ.
ಒಂದು ಇಂಗ್ಲೀಷ್ ಟೀಚರ್ ಖಾಲಿ ಇದೆ ನೋಡಿ. English teacher required for six to tenth. ನಮ್ಮ ಮೊರಾರ್ಜಿ ಅಂದರೆ ಆರರಿಂದ ಹತ್ತನೇ ತರಗತಿ ಕಲಿಸ್ಬೇಕಾಗ್ತದೆ. ಫುಲ್ ಟೈಮ್ ಒನ್ನೇ ಅಂತ ಕೊಟ್ಟಿದ್ದಾರೆ. ಸೊ Salary ಅಂತ ನಾನು ಎಷ್ಟು ಸಲ ಹೇಳಿದ್ದೀನಿ, ಹದಿನಾರು ಸಾವಿರದ ಐದುನೂರು ರೂಪಾಯಿ Salary ಇರುತ್ತೆ. ಹದಿನಾರು ಸಾವಿರದ ಐದುನೂರು ರೂಪಾಯಿ Salary ಇರುತ್ತೆ. ಆಮೇಲೆ ಅಲ್ಲಿ ನಂಬರ್ ಕೂಡ ನೋಟ್ ಮಾಡ್ಕೊಂಡಿದ್ದೀರಾ, ಅಲ್ಲಿ ಪ್ರಿನ್ಸಿಪಲ್ ನಂಬರು ಅಲ್ಲಿ ಮೇಲೆ ಹೇಳಿದ್ದೀನಲ್ಲ. ಸೊ ಇಂಟ್ರೆಸ್ಟೆಡ್ ಇದ್ದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನೊಂದು ಮೂಡುಬಿದಿರೆಯ ಆಳ್ವಾಸ್ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ, ಅದು ನಿಮ್ಗೆಲ್ಲರಿಗೂ ಗೊತ್ತು, ಮೂಡುಬಿದಿರೆ ಮಂಗಳೂರು, ಹೌದಾ? ಸೊ ಇಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳವನ್ನ ಏರ್ಪಡಿಸಿದ್ದಾರೆ. ಸೊ ಈ ಉದ್ಯೋಗ ಮೇಳದ ಸ್ಪೆಷಾಲಿಟಿ ಏನು ಅಂತಂದ್ರೆ, ಇದು ಇರೋ ಈಗ ಇದು ನಡೀದು ಯಾವಾಗ ಅಂತಂದ್ರೆ ಆಗಸ್ಟ್ ಒಂದು ಮತ್ತು ಎರಡು, ಆಗಸ್ಟ್ ಒಂದು ಮತ್ತು ಎರಡು, ಮುಂದಿನ ತಿಂಗಳು ಒಂದು ಮತ್ತು ಎರಡನೇ ತಾರೀಕು ಮೂಡುಬಿದ್ರೆ ವಿದ್ಯಾಗಿರಿ ಆಳ್ವಾಸ್ ಆವರಣದಲ್ಲಿ ನಡೆಯಲಿದೆ ಅಂತ ಹೇಳಿದ್ದಾರೆ. ಇದನ್ನ ಸ್ವತಃ ಅಧ್ಯಕ್ಷರು ಹೇಳಿದ್ದಾರೆ. ಸೊ ಇಲ್ಲೇನು ಅಂತಂದ್ರೆ ಎಲ್ಲ ಪ್ರತಿಭೆಗಳಿಗೆ ಉದ್ಯೋಗ ಅವಕಾಶವನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆಮೇಲೆ ಇದ್ರ ಈ ಇದ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಏನು ಅಂತಂದ್ರೆ, ಇಪ್ಪತ್ತೊಂದು ನಾನಾ ದೇಶದ ನಾನಾ ಭಾಗದ ಸಾಕಷ್ಟು ಸಂಸ್ಥೆಗಳು ಪಾಲ್ಗೊಳ್ತವೆ, ಸಾಕಷ್ಟು ಹುದ್ದೆಗಳು ಕ್ರಿಯೇಟ್ ಆಗ್ತವೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿಯವರೆಗೆ ಈ ಆಳ್ವಾಸ್ದವರು ಮೂವತ್ತಾರು ಸಾವಿರದ ನೂರ ಐವತ್ತೊಂದು ಹುದ್ದೆಗಳನ್ನ ನೀಡಿದ್ದಾರೆ. ಸೊ ಅರವತ್ತೊಂದು ಸಾವಿರದ ಐದುನೂರ ಹದಿನೇಳು ಅಭ್ಯರ್ಥಿಗಳು ಪಾಲ್ಗೊಂಡಿದ್ರು ಅಂತ ಹೇಳಿದ್ದಾರೆ ನೋಡ್ರಿ. ಸೊ ಹಾಗಾಗಿ ಆಗಸ್ಟ್ ಒಂದು ಮತ್ತು ಎರಡು ಮಿಸ್ ಮಾಡಬೇಡ್ರಿ. ದೊಡ್ಡ ದೊಡ್ಡ ಕಂಪನಿಗಳು ಅಂದ್ರೆ ನೂರ ಮೂವತ್ತು ಕಂಪನಿಗಳು ಬೃಹತ್ ಉದ್ಯೋಗ ಮೇಳ ಇದು. ಆಕ್ಚುಲಿ ಎಲ್ಲ ಕಡೆ ಉದ್ಯೋಗ ಮೇಳ ಒಂದು ನಾಲ್ಕೈದು ಕಂಪನಿಗಳು ಬರ್ತವೆ, ಬಟ್ ಇಲ್ಲಿ ಏನು ಅಂತಂದ್ರೆ ನೂರ ಮೂವತ್ತು ಕಂಪನಿಗಳು ಬರ್ತವೆ. ಎಲ್ಲಿ? ಮಂಗಳೂರು ಮೂಡುಬಿದ್ರೆ ಆಳ್ವಾಸ್ ಕಾಲೇಜ್ ಆವರಣ ಐತಲ್ಲ ಅಲ್ಲಿ. ಸೊ ಆಗಸ್ಟ್ ಒಂದು ಮತ್ತು ಎರಡಿದೆ. ಸೊ ಹಾಗಾಗಿ ನೀವೆಲ್ಲ ಭಾಗವಹಿಸ್ರಿ. ಮತ್ತೆ ಇನ್ನೊಂದು ಹೇಳಿದಾರೆ ಅವರು, ಹೊರ ಜಿಲ್ಲೆಗಳಿಂದ ಬರ್ತಕ್ಕಂಥ ಉದ್ಯೋಗ ಆಕಾಂಕ್ಷಿಗಳಿಗೆ ಜುಲೈ ಮೂವತ್ತೊಂದರಿಂದ ವಸತಿ ವ್ಯವಸ್ಥೆಯನ್ನು ಕಲ್ಪಿಸಲಾಗುವುದು ಅಂತ ಹೇಳಿದ್ದಾರೆ. ಆಗಸ್ಟ್ ಒಂದು ಮತ್ತು ಎರಡರಿಂದ ಜುಲೈ ಮೂವತ್ತೊಂದಕ್ಕೆ ಬಂದ್ರೂ ಅವ್ರಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಬಸ್ ಸರ್ ಸೌಕರ್ಯ ಕೂಡ ಕಲ್ಪಿಸಲಾಗುವುದು ಅಂತ ಹೇಳಿದ್ದಾರೆ ನೋಡ್ರಿ, ಟ್ರೈ ಮಾಡಿ. Next part time computer application ಅಂದ್ರೆ ಕಂಪ್ಯೂಟರ್ ಟೀಚರ್ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ ನೋಡ್ರಿ. ಕಂಪ್ಯೂಟರ್ ಟೀಚರು ಇದು ಆರ್ ಟಿ ನಗರದಲ್ಲಿ ಖಾಲಿ ಇದೆ, ಆರ್ ಟಿ ನಗರ, ಹೌದಾ? I C S C school ಇದು, ಇಂಟರ್ನ್ಯಾಷನಲ್ ಸ್ಕೂಲು. ಸೊ ಇಲ್ಲೇನು ಅಂತಂದ್ರೆ ರೆಮ್ಯುನರೇಷನ್ ಇದು ಸ್ಯಾಟರ್ಡೆ ಅಥವಾ ಸಂಡೇ ಅಟೆಂಡ್ ಆಗ್ರಿ ಅಂತ ಹೇಳಿದ್ದಾರೆ ಇಂಟರ್ವ್ಯೂಗೆ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ ten thousand rupees per month, ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಒಂದು ಮೊಬೈಲ್ ನಂಬರ್ ಕೂಡ ಇದೆ, ನೋಟ್ ಮಾಡ್ಕೊಳ್ಳಿ, double nine zero one three zero two three one five ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಲು ಕೇಳಿದ್ದಾರೆ.
ಆಮೇಲೆ ಕಂಪ್ಯೂಟರ್ ಡೇಟಾ ಎಂಟ್ರಿ ಆಪರೇಟರ್ ಒಬ್ಬರು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಡೇಟಾ ಎಂಟ್ರಿ ಆಪರೇಟರ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, seven three four nine two one double seven one zero. ಇನ್ನೊಂದು ನಂಬರ್ ಕೂಡ ಕೊಟ್ಟಿದ್ದಾರೆ, double nine seven two zero six double nine one zero. ಯಾಕಂದರೆ ಕೆಲವೊಮ್ಮೆ ಕಂಪ್ಯೂಟರ್ ಡೇಟಾ ಎಂಟ್ರಿ ಮಾಡೋಕ್ಕೆ ಬರ್ತದೆ, ಸೊ ಅಂಥ ಹುದ್ದೆ ಕೂಡ ಇದೆ, ಟ್ರೈ ಮಾಡ್ಬೋದು. Next urgently required Kannada female teacher ಅಂತ ಹೇಳಿದ್ದಾರೆ. ಕನ್ನಡ ಫಿಮೇಲ್ ಟೀಚರ್ ಒಂದರಿಂದ ಐದನೇ ತರಗತಿಗೆ ಅಂತ ಹೇಳಿದ್ದಾರೆ. ಎನಿ ಡಿಗ್ರಿ, ಬರೀ ಡಿಗ್ರಿ ಮುಗಿದ್ರೆ ಸಾಕು ಅಂತ ಹೇಳಿದ್ದಾರೆ. ಸ್ಕೂಲ್ ಹೆಸರು ಬಂದ್ಬಿಟ್ಟು M M I English school Gangondanahalli ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲೊಂದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, ನೋಟ್ ಮಾಡ್ಕೊಳ್ರಿ, seven zero one nine two seven two double seven four. ಈ ಹೆಚ್ಚಿನ ಮಾಹಿತಿ ಪಡ್ಕೋಬಹುದು, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Next Kaveri Institute of Nursing Sciences ಅಂತ ಇದೆ. ಕೆಲವು ಮಂದಿ ಡಾಕ್ಟರ್ಸು ಕೂಡ ಕೇಳಿದರು, ಸರ್ ನರ್ಸಿಂಗ್ ಯಾವ ಇದೆ ಅಂತೇಳಿ. ಮಂಡ್ಯದಲ್ಲಿದೆ ಅದು. ಸೊ ಇಲ್ಲಿ ಕೆಲವೊಂದು ಪೋಸ್ಟ್ಗಳಿದಾವೆ, ಅದನ್ನೇ ನಾನು ಓದಿ ಹೇಳಲ್ಲ, ಬಟ್ ನೀವು ನೋಡ್ಕೋಬೋದು. ಆಮೇಲೆ ನಿಮಗೆ ಇಂಟರ್ವ್ಯೂ ಬಂದುಬಿಟ್ಟು ಇಪ್ ಸಾರಿ ನೀವು ಅಪ್ಲಿಕೇಶನನ್ನು ಇಪ್ಪತ್ತಾರು ಒಳಗಾಗಿ ಕಳಿಸ್ಬೇಕು ಅಂತ ಹೇಳಿದರೆ ಇನ್ನೂ ಟೈಮ್ ಇದೆ, ಕಳಿಸ್ಬೋದು. ಆಮೇಲೆ ಇಂಟರ್ವ್ಯೂ ಡೇಟ್ ಬಂದುಬಿಟ್ಟು ಇಪ್ಪತ್ತೇಳಕ್ಕಿದೆ, ಮುಂಜಾನೆ ಹತ್ತು ಗಂಟೆಗೆ. ಎಲ್ಲಿ ಅಂತಂದರೆ Archana hospital, K R road, Ashok Nagar, Mandya ಅಂತ ಕೊಟ್ಟಿದ್ದಾರೆ. ಸೊ ಯಾರಾದರೂ ಟ್ರೈ ಮಾಡಿ. ಇನ್ನು ತಕ್ಷಣ ಬೇಕಾಗಿದ್ದಾರೆ ಅಂತ ಹೇಳಿದರೆ ಪುರುಷ ಅಭ್ಯರ್ಥಿಗಳು ಅಂತೇಳಿ fifth seventh S L C I T I diploma pass or fail ಅಂತ ಕೊಟ್ಟಿದ್ದಾರೆ. ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರ ಇದೆ. ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ, ಡಿಸ್ಪ್ಲೇ ಆಗ್ತದೆ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ. ಇನ್ನೊಂದು ನೇರ ಸಂದರ್ಶನ, ನಾನು ಟೈಟಲ್ದಲ್ಲೇ ಹೇಳಿದ್ದೆ ನೇರ ಸಂದರ್ಶನ ಅಂತೇಳಿ. ಜೂನ್ ಇಪ್ಪತ್ತಾರರಂದು ನೇರ ಸಂದರ್ಶನ ಇದೆ ಡಿಗ್ರಿ ಹೋಲ್ಡರ್ಸ್ಗೆ, ಪದವೀಧರರಿಗೆ. ಅದನ್ನು ನಾನು ಟೈಟಲ್ದಲ್ಲಿ ಕೊಟ್ಟಿದ್ದೀನಿ. ಸೊ ಏನು ಅಂತಂದ್ರೆ ಇದ್ರ ಕತೆ, ನಗರದ ಅಜ್ಜರ ಕಾಡು ಕಿತ್ತೂರು ರಾಣಿ ಚೆನ್ನಮ್ಮ ರಸ್ತೆಯ ಧನಂಜಯ ಟವರ್ಸ್ನ Harsha retail private limited June ಇಪ್ಪತ್ತಾರರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ವಿವಿಧ ಹುದ್ದೆಗಳಿಗೆ ನೇರ ಸಂದರ್ಶನವನ್ನು ನಡೆಸಲಿದೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಇದಕ್ಕೆ ಡಿಗ್ರಿ ಕ್ವಾಲಿಫಿಕೇಶನ್ ಇರಬೇಕು, ಅಥವಾ M B A, B A, B E engineering, I T I, diploma. ಆಮೇಲೆ ಇಲ್ಲಿ ಇನ್ನೊಂದು ಪಾಯಿಂಟ್ ಕೂಡ ಕೊಟ್ಟಿದ್ದಾರೆ, ಮೆನ್ಷನ್ ಮಾಡ್ತೀನಿ. ಇತರೆ ಪದವಿ, ಇತರೆ ಅಂದರೆ ಯಾವುದೇ ಡಿಗ್ರಿ, ಹೌದಾ? ಹಾಗಾದ್ರೆ ಏನೇನು ಮಾಡ್ಬೇಕು ಅಭ್ಯರ್ಥಿಗಳು ಅಂದ್ರೆ ತಮ್ಮ ಅಂಕಪಟ್ಟಿ, ರೆಜ್ಯೂಮನ್ನು ರೆಡಿ, ಒಂದು ನೀವು ರೆಜ್ಯೂಮನ್ನು ರೆಡಿ ಮಾಡಿ ಇಟ್ಕೊಡ್ರಿ, ಇಂಥಲ್ಲೆಲ್ಲ ಕೂಡ ಬಂದಾಗ ನೇರ ಸಂದರ್ಶನದಲ್ಲಿ ಪಾಲ್ಗೊಳ್ಳಬಹುದು ಅಂತ ಹೇಳಿದ್ದಾರೆ. ಜೂನ್ ಇಪ್ಪತ್ತಾರಕ್ಕೆ ಐತ್ರಿ, ಯಾರಾದರೂ ಇಂಟ್ರೆಸ್ಟ್ ಇದ್ರೆ ಪಾಲ್ಗೊಳ್ಳಿ. ಆಮೇಲೆ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಹೆಚ್ಚಿನ ಮಾಹಿತಿಗಾಗಿ ಸಾಕಷ್ಟು ನಂಬರ್ ಕೊಟ್ಟಿದ್ದಾರೆ ನೋಡಿ. ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ, ಹೌದಾ? ಇದು ಎಲ್ಲಿ ಅಂತಂದ್ರೆ ಮಣಿಪಾಲ. ಸೊ ಮೊಬೈಲ್ ನಂಬರ್ ಇದೆ ನೋಡ್ರಿ ಸಾಕಷ್ಟು, ಎಲ್ಲ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಕೇಳ್ರಿ, ನಿಮ್ಗೆ ಏನೋ ಡೌಟ್ಸ್ ಇದ್ರು ಕೂಡ ಕೇಳ್ಬೋದು. ಸಾಕಷ್ಟು ನಂಬರ್ಸನ್ನು ಡಿಸ್ಪ್ಲೇ ಮಾಡಿದೆ ನೋಡ್ರಿ. ಇದು ಒಂದು. ಇನ್ನು ಎರಡನೇದು, Shri Jnanayogi regional public school Jirankalagi, ಊರ ಹೆಸರು ಒಂದು ಮಜಾ ಐತ್ರಿ, ಜಿರಂಕಲಗಿ ಅಂತ ನೋಡ್ರಿ, ಪಬ್ಲಿಕ್ ಸ್ಕೂಲ್ ಜಿರಂಕಲಗಿ, ಜಿರಂಕಲಗಿ. ಈ ಶಾಲೆಯಲ್ಲಿ ಹಿಂದಿ ಅಧ್ಯಾಪಕರು ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ ನೋಡ್ರಿ. ಹಿಂದಿ ಹಿಂದಿ ಕಲಿಸ್ಲಿಕ್ಕೆ ಇಲ್ಲೊಂದು ಮೊಬೈಲ್ ನಂಬರ್ ಇದೆ ನೋಡ್ರಿ, eight four nine five nine four five zero seven zero. ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಹಿಂದಿ ಒಂದು. ಇನ್ನೊಂದು ಶ್ರೀ ಸಂಗಮೇಶ್ವರ ಪ್ರೌಢಶಾಲೆ Chadchan, M A B Ed English ಅಂತ ಹೇಳಿದ್ದಾರೆ. ಶ್ರೀ ಸಂಗಮೇಶ್ವರ ಬಾಲಕರ ಪ್ರೌಢಶಾಲೆ Chadchan, M A B Ed English ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಅದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮೇಲೆ ತೋರಿಸಿದ್ನಲ್ವಾ ಈ number eight four nine five nine four five zero seven zero. ಈ ಎರಡು ಹುದ್ದೆಗಳಿಗೆ ಅದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೋದು. ಇನ್ನು ಮುಂದಿನ ಒಂದು ಸುದ್ದಿಗೆ ಹೋಗೋಣ. ಓಕೆ, ಇನ್ನೊಂದು ನರಸಿಂಹಗಿರಿ ವಿದ್ಯಾಸಂಸ್ಥೆ, ಇದು ಅನುದಾನಿತ ಶಾಲೆಯಲ್ಲಿ. ಇಲ್ಲಿ ಏನು ಅಂತ ಕೇಳಿದರೆ ಇದು ಬೆಳ್ಳಗಟ್ಟೆ ಹಂಚಿ ಕೂಡ್ಲಿಗಿ ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಕನ್ನಡ ಹುದ್ದೆಗೆ, ಅನುದಾನಿತ ಹುದ್ದೆಗೆ ಅರ್ಜಿಯನ್ನು ಕರೆದಿದ್ದಾರೆ. ಸಾಮಾನ್ಯ ಜನರಲ್ ಇದು ಆ್ಯಂಡ್ ಮೀಸಲಾತಿ ಬಿ ಎ ಬಿ ಎಡ್. ಆಮೇಲೆ ನೀವೇನು ಮಾಡಬೇಕು ಅಂತಂದರೆ ಇಲ್ಲೊಂದು ಅಡ್ರೆಸ್ ಇದೆಯಲ್ಲ, ಆ ಅಡ್ರೆಸ್ಗೆ ಆಮೇಲೆ ಒಂದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, nine seven four zero five six seven zero five two. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗೆ ಸಂಪರ್ಕ ಮಾಡ್ಬೋದು. ಜೊತೆಗೆ ಜೊತೆಗೆ ಇನ್ನೊಂದು ಪ್ರತಿಯನ್ನು ಉಪನಿರ್ದೇಶಕರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವಿಜಯನಗರ ಇವರಿಗೆ ಇಪ್ಪತ್ತೊಂದು ದಿನಗಳೊಳಗೆ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಸೊ ಇನ್ನೊಂದು ಒಂದು ಯಾವುದಿದು physical education teach tea lecturer ಕಾಲೇಜದಲ್ಲಿ ಅನುದಾನಿತ ಕಾಲೇಜಿದು ಶ್ರೀ ಶಾರದಾ ವಿದ್ಯಾಪೀಠ ಟ್ರಸ್ಟ್ ಮುಳಬಾಗಿಲು ಅಂತ ಕೇಳಿದ್ದಾರೆ. ಇದು ಏನು ಅಂತ ಕೇಳಿದರೆ ಇಲ್ಲಿ M P Ed physical education lecturer general seat ಇದೆ, ಅನುದಾನಿತ ಕಾಲೇಜ್ ಇದು. ಯಾರು ಬೇಕಾದ್ರೂ ಅರ್ಜಿ ಸಲ್ಲಿಸ್ಬೋದು ಜನ ಫಿಸಿಕಲ್ ಎಜುಕೇಷನ್ ಲೆಕ್ಚರರ್ಸು. ಆ್ಯಂಡ್ ಇನ್ನೊಂದು ಏನು ಅಂತಂದರೆ ತೌಸಂಡ್ ರುಪೀಸ್ ಡಿ ಡಿ ತೆಗೆಸ್ಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಯಾರ ಹೆಸರಲ್ಲಿ ತೆಗೆಸ್ಬೇಕು ಅಂದರೆ ಶ್ರೀ ಶಾರದಾ ವಿದ್ಯಾಪೀಠ ಟ್ರಸ್ಟ್, ಕೆನರಾ ಬ್ಯಾಂಕ್, ಮುಳಬಾಗಿಲು ಬ್ರಾಂಚ್ ಅಂತ ಹೇಳಿದ್ದಾರೆ. ಇಪ್ಪತ್ತೊಂದು ದಿನಗಳ ಹೇಳಿದ್ದಾರೆ. ನನಗೆ ಯಾರಿಗೆ ಕಳಿಸ್ಬೇಕು ಅಂತಂದರೆ the president Shri Sharada Vidyapeetha trust, Muthyalapete, Mulbagal, Kolar district ಅಂತ ಹೇಳಿದ್ದಾರೆ. Five six three one three one ಅಂತ ಹೇಳಿದ್ದಾರೆ ನೋಡ್ರಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಇಷ್ಟು ಮಾಹಿತಿಯನ್ನು ಇವತ್ತು ಕೊಟ್ಟಿದ್ದೀನಿ. ಸೊ ಅನುದಾನಿತ ಶಾಲೆ ಜೊತೆಗೆ ಅನುದಾನ ರಹಿತ ಶಾಲಾ ಕಾಲೇಜು, ಮೊರಾರ್ಜಿ ಎಲ್ಲವನ್ನು ಮಾಹಿತಿ ಕೊಟ್ಟಿದ್ದೀನಿ.